ಬೆಂಗಳೂರಿನಲ್ಲಿ RTO ಕಾರ್ಯಾಚರಣೆ ಮುಂದುವರೆದಿದೆ. ತೆರಿಗೆ ಪಾವತಿಸದೆ ಸಂಚಾರವನ್ನ ಮಾಡ್ತಾ ಇರೋರು ಹಾಗೆ ಸುರಕ್ಷತೆ ನಿಯಮವನ್ನ ಉಲ್ಲಂಘನೆ ಮಾಡ್ತಾ ಇರೋದಾಗಿ ಅಂದ್ರೆ ಕಾರ್ಯಾಚರಣೆಯನ್ನ ನಡೆಸ್ತಾ ಇದ್ದಾರೆ. ಯಾರಾದ್ರೂ ರೂಲನ್ನ ಉಲ್ಲಂಘನೆ ಮಾಡ್ತಾ ಇದ್ದಾರಾ ಹೇಗೆ ಅನ್ನೋದಾಗಿ RTO ಅಧಿಕಾರಿಗಳಿಂದ ಖಾಸಗಿ ಬಸ್ಗಳ ಕಾರ್ಯಾಚರಣೆಯನ್ನ ಮಾಡಲಾಗ್ತಾ ಇದೆ. ಮಲ್ಲೇಶ್ವರಂ ಮಂತ್ರಿ ಮಾಲ್ ಬಳಿ ಬಸ್ಗಳ ಪರಿಶೀಲನೆ ಮಾಡುವಂತ ಕೆಲಸ ಕೂಡ ಆಗ್ತಾ ಇದೆ. ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ನೀವು ಕೂಡ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರಬಹುದು. ಸಾಕಷ್ಟು ಜನ RTO ಅಧಿಕಾರಿಗಳಲ್ಲಿ ಸೇರಿದ್ದಾರೆ. ನಿನ್ನೆ ರಾತ್ರಿ ಪರಿಶೀಲನೆಯನ್ನ ಮಾಡಿದ್ದಾರೆ RTO ಅಧಿಕಾರಿಗಳು. ಕಳೆದ ಹಲವು ದಿನಗಳಿಂದ ಅಧಿಕಾರಿಗಳು ಇದೇ ರೀತಿಯಾಗಿ ಬಸ್ಸಿನ ಕಾರ್ಯಾಚರಣೆ ಮಾಡುವಂತಹ ಕೆಲಸ ಸಾಗ್ತಾ ಇದೆ. ತೆರಿಗೆ ಪಾವತಿ ಮಾಡದೆ ಸಂಚಾರವನ್ನ ಮಾಡ್ತಾ ಇರ್ತಕ್ಕಂಥ ವಾಹನಗಳಾಗಿರ್ಬೋದು ಅಥವಾ ಸೇಫ್ಟಿ ನಿಯಮಗಳು ಏನಿದೆ ಅವನ್ನ ಉಲ್ಲಂಘನೆಯನ್ನ ಮಾಡ್ತಾ ಇರುವವರ ವಿರುದ್ಧವಾಗಿ ಕ್ರಮವನ್ನ ತೆಗೆದುಕೊಳ್ಬೇಕು. ಜೊತೆಗೆ ಯಾವುದೇ ರೀತಿಯಾದಂತಹ ಅಪಘಾತಗಳು ಸಂಭವಿಸಬಾರದು ಅನ್ನುವಂತಹ ಒಂದು ಮುಂಜಾಗ್ರತಾ ನಿಟ್ಟಿನಲ್ಲಿ RTO ಅಧಿಕಾರಿಗಳು ಸದ್ಯ ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾರೆ. ಮಲ್ಲೇಶ್ವರಂ ಮಂತ್ರಿ ಮಾಲ್ ಬಳಿಯೂ ಕೂಡ ಬಸ್ಗಳ ಪರಿಶೀಲನೆ ಮಾಡುವಂತ ಕೆಲಸ ಸಾಗಿದೆ. ನಿನ್ನೆ ರಾತ್ರಿ RTO ಅಧಿಕಾರಿಗಳು ಬಸ್ ಪರಿಶೀಲನೆಯನ್ನ ಮಾಡಿದ್ದಾರೆ. ನೀವು ಕೂಡ ಫೋಟೋದಲ್ಲಿ ಗಮನಿಸ್ತಾ ಇರಬಹುದು. US travels ಅಂತ ಹೇಳಿ ಅಂದ್ರೆ ಈ ಬಸ್ಗಳ ಕಾರ್ಯಾಚರಣೆಯೂ ಕೂಡ ಸಾಗಿದೆ.